One rupee equal to ಒಂದು ಫಿಫ್ಟೀನ್ ಟ್ವೆಂಟಿ ಡಾಲರ್ಸ್ ಆದ್ರೆ ನೀವು ಆಶ್ಚರ್ಯ ಪಡಬೇಕಾಗಿಲ್ಲ. ಅವಾಗ ಒಬ್ಬ ಭಾರತದ ಹಳ್ಳಿ ರೈತ ಹೇಳ್ತಾನೆ, ನನ್ನ ಮಗನ ಪಿಕ್ನಿಕ್ ಕರ್ಕೊಂಡು ಅಮೆರಿಕಕ್ಕೆ ಹೋಗ್ತಾ ಇದ್ದೀನಿ. ಹಾರ್ಡ್ ಕೋರ್ ಇಂದ ಇದನ್ನ ಯೋಚನೆ ಮಾಡ್ತಿದ್ದೀನಿ. ಈ ದಿಕ್ಕಲ್ಲಿ ನೀವು ನೋಡ್ತಾ ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ, ಒಂದು ಅದ್ಭುತವಾದ ಲೋಕ ಸೃಷ್ಟಿ.
ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ರೇಖಾ ಹಾಸನ. ಸದಾ ಸುಳ್ಳು ಹೇಳೋದ್ರಿಂದಲೇ ಪ್ರಸಿದ್ಧಿ ಪಡೆದಿರುವ ಚಕ್ರವರ್ತಿ ಸೂಲಿಬೆಲೆಯವರ ಹಳೆ ವಿಡಿಯೋವೊಂದು ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿದೆ. ಸದಾ ಮೋದಿ ಭಜನೆ ಮಾಡುವ ಸೂಲಿಬೆಲೆಯವರು ಮುಂದೆ ಹೀಗೆ ಆಗುತ್ತೆ ಅಂತ ಸುಳ್ಳು ಕತೆ ಕಟ್ಟಿ ಜನರಲ್ಲಿ ತುಂಬುವ ಕೆಲಸವನ್ನು ಅವ್ಯಾಹತವಾಗಿ ಮಾಡ್ತಿದ್ದಾರೆ. ಸದಾ ಹಿಂದೂ ಮುಸ್ಲಿಂ ದ್ವೇಷ ಹುಟ್ಟುಹಾಕುವ ಭಾಷಣ ಮಾಡೋದು ಬಿಟ್ರೆ ಮೋದಿಯ ಬಗ್ಗೆ ಭಜನೆ ಮಾಡಿ ಸುಳ್ಳು ತುತ್ತೂರಿ ಊದುವ ಕೆಲಸವನ್ನು ಯಾವುದೇ ಭಯವಿಲ್ಲದೆ ಮಾಡ್ತಿದ್ದಾರೆ. ಸದಾ ಸುಳ್ಳನ್ನೇ ಹೇಳುವ ಸೂಲಿಬೆಲೆಯವರಿಗೆ ಅವ್ರು ಹೇಳುತ್ತಿರುವುದು ಸುಳ್ಳು ಅಂತ ಗೊತ್ತಿದ್ರೂ ಕೂಡ ಹೇಗೆ ಸುಳ್ಳು ಹೇಳ್ತಾರೆ ಅನ್ನೋದೇ ಸದ್ಯ ಆಶ್ಚರ್ಯಕರವಾಗಿದೆ. ಸದ್ಯ ಈ ಹಿಂದೆ ಕಾರ್ಯಕ್ರಮವೊಂದರಲ್ಲಿ ಸೂಲಿಬೆಲೆಯವರು ಡಾಲರ್ ವಿಚಾರವಾಗಿ ಮಾತನಾಡಿದ್ದ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಈ ವಿಡಿಯೋದಲ್ಲಿ ಏನ್ ಹೇಳಿದ್ದಾರೆ ನೋಡ್ಕೊಂಡು ಬರೋಣ ಬನ್ನಿ.
ಭಾರತ ಅಮೆರಿಕಾಗೆ ಡಾಲರ್ ಕೊಡ್ ಅಮೆರಿಕ ಭಾರತ ಡಾಲರ್ ಕೊಂಡ್ಬೇಕಾ ಕೊಂಡುಕೊಳ್ಬೇಕಾದ ಸ್ಥಿತಿ ಬಂದ್ರೆ, ಬಹುಶಃ ಡೌನ್ the line ನಾನು ಇದೇ ರೀತಿ ವೇಗದಲ್ಲಿ ಮುಂದುವರೆದ್ರೆ after ten or fifteen year one rupee equal to ಒಂದು ಫಿಫ್ಟೀನ್ ಆರ್ ಟ್ವೆಂಟಿ ಡಾಲರ್ಸ್ ಆದ್ರೆ ನೀವು ಆಶ್ಚರ್ಯ ಪಡಬೇಕಾಗಿಲ್ಲ. ಅವಾಗ ಒಬ್ಬ ಭಾರತದ ಹಳ್ಳಿ ರೈತ ಹೇಳ್ತಾನೆ, ನನ್ನ ಮಗನ ಪಿಕ್ನಿಕ್ ಕರ್ಕೊಂಡು ಅಮೆರಿಕಕ್ಕೆ ಹೋಗ್ತಾ ಇದ್ದೀನಿ. ಇದು ಯಾವುದು ಬರಲಿರೋ ದಿನಗಳಲ್ಲಿ ಕನಸಾಗಿರಲ್ಲ ಅಂತ ನಾನು ನಾನು ತುಂಬಾ ಹಾರ್ಡ್ ಕೋರ್ ಇಂದ ಇದನ್ನ ಯೋಚನೆ ಮಾಡ್ತಿದ್ದೀನಿ. ಈ ದಿಕ್ಕಲ್ಲಿ ನೀವು ನೋಡ್ತಾ ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ, ಒಂದು ಅದ್ಭುತವಾದ ಲೋಕ ಸೃಷ್ಟಿ.
ನೋಡಿದ್ರಲ್ಲ, ಬುಲೆಟ್ ಟ್ರೈನ್ ಅಂತ ಪುಂಗಿ ಬಿಡ್ತಿದ್ದ ಸೂಲಿಬೆಲೆಯವರು ಡಾಲರ್ ಬಗ್ಗೆಯೂ ಪುಂಗಿ ಬಿಟ್ಟಿದ್ರು. ಸೂಲಿಬೆಲೆ ಹೇಳೋದು ನೂರಕ್ಕೆ ನೂರಷ್ಟು ಸುಳ್ಳು ಎಂಬುದು ಈ ವಿಡಿಯೋದಲ್ಲಿ ಅವ್ರು ಮಾತಾಡಿರೋದನ್ನ ಕೇಳಿದ್ರೆ ಗೊತ್ತಾಗ್ತದೆ. ಭಾರತದಲ್ಲಿ ಡಾಲರ್ ಎಷ್ಟು ಉಳಿದು ಬಿಡುತ್ತೆ ಅಂದ್ರೆ ಭಾರತ ಅಮೇರಿಕಾಗೆ ಡಾಲರ್ ಕೊಡಬೇಕು, ಅಮೇರಿಕ ಭಾರತದ ಡಾಲರ್ ಕೊಂಡ್ಕೊಳ್ಬೇಕಾದ ಸ್ಥಿತಿ ಬಂದ್ರೆ ಭವಿಷ್ಯದಲ್ಲಿ ನಾವು ಇದೇ ರೀತಿ ಮುಂದುವರೆದ್ರೆ ಹತ್ತರಿಂದ ಹದಿನೈದು ವರ್ಷಗಳಲ್ಲಿ ಒಂದು ಡಾಲರ್ಗೆ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಆದ್ರೆ ನೀವು ಆಶ್ಚರ್ಯ ಪಡಬೇಕಾಗಿಲ್ಲ. ಅವತ್ತು ಭಾರತದ ಹಳ್ಳಿ ರೈತ ಹೇಳ್ತಾನೆ, ಈ ಬಾರಿ ನನ್ನ ಮಗನನ್ನ ಪಿಕ್ನಿಕ್ ಕರ್ಕೊಂಡು ಅಮೇರಿಕಾಗೆ ಹೋಗ್ತಿದ್ದೀನಿ ಅಂತ ತಮ್ಮ ಭುಜ ಕುಣಿಸಿ ಸೂಲಿಬೆಲೆ ಅವರು ಹೆಮ್ಮೆಯಿಂದ ಈ ಮಾತುಗಳನ್ನ ಹೇಳ್ತಾರೆ. ಮುಂದುವರೆದು, ನನ್ನ ನಂಬಿ, ನನ್ನ ಮಾತು ನಂಬಿ, ಇವೆಲ್ಲ ಬರಲಿರುವ ದಿನಗಳಲ್ಲಿ ಇದ್ಯಾವುದೂ ಕೂಡ ಕನಸಾಗಿರೋದಿಲ್ಲ. ನನ್ನ ಹೃದಯಾಂತರಾಳದಿಂದ ಯೋಚನೆ ಮಾಡ್ತಿದ್ದೀನಿ. ಈ ದಿಕ್ಕಲ್ಲಿ ನೀವು ನೋಡ್ತಾ ಹೋದ್ರೆ ನಿಮಗೆ ಗೊತ್ತಾಗ್ತದೆ, ಒಂದು ಅದ್ಭುತವಾದ ಲೋಕ ಸೃಷ್ಟಿಯಾಗ್ತದೆ ಅಂತ ಹೇಳ್ತಾರೆ. ನಿಜಕ್ಕೂ ಅದ್ಭುತವಾದ ಲೋಕ ಸೃಷ್ಟಿಯಾಗಿದೆ. ಈ ಲೋಕ ಸೂಲಿಬೆಲೆ ಹೇಳ್ದಂತಲ್ಲ, ಅದಕ್ಕೆ ನೂರು ಪಟ್ಟು ತದ್ವಿರುದ್ಧವಾದ ದಾರಿಯಲ್ಲಿ ಈ ಲೋಕ ಸಾಗ್ತಿದೆ. ರೈತ ತನ್ನ ಮಗನನ್ನ ಪಿಕ್ನಿಕ್ಗೆ ಅಂತ ಅಮೆರಿಕಕ್ಕೆ ಕರ್ಕೊಂಡು ಹೋಗುವ ಕನಸು ಕನಸಾಗಿಯೇ ಉಳಿದಿದೆ. ಮೋದಿ ಕಾಲದಲ್ಲಿ ರೈತ ಬೆಳೆದ ಬೆಳೆಗೆ ಲಾಭ ಸಿಗುವುದೇ ಕಷ್ಟಕರವಾಗಿರುವಾಗ, ರೈತ ವಿರೋಧಿ ಕಾಯ್ದೆಗಳನ್ನ ರೈತರ ಮೇಲೆ ಹೇರಿ ಅವರ ನಿದ್ದೆಗೆಡಿಸ್ತಿರುವಾಗ, ರೈತರನ್ನು ಭಯೋತ್ಪಾದಕರು ಅಂದ ಅವರದೇ ಪಕ್ಷದ ಸಂಸದರು ಹೇಳಿದ್ರು ಯಾವುದೇ ಕ್ರಮ ಕೈಗೊಳ್ಳದಿರುವಾಗ ರೈತರು ಹೇಗೆ ಮುಂದೆ ಬರೋದಕ್ಕೆ ಸಾಧ್ಯ?
ಅವರಲ್ಲಿಯೂ ಮೋದಿ ಕಾಲದ ಡಾಲರ್ ಎದುರು ರೂಪಾಯಿ ಮೌಲ್ಯ ಸಾರ್ವಕಾಲಿಕ ಕುಸಿತಕ್ಕೆ ಶ್ರೀಮಂತರೇ ಬೆಚ್ಚಾಗಿದ್ದಾರೆ, ಕಂಗೆಟ್ಟಿದ್ದಾರೆ. ಮೋದಿ ಕಾಲದಲ್ಲಿ ಸೂಲಿಬೆಲೆ ಹೇಳಿದಂತೆ ಒಂದು ಡಾಲರ್ಗೆ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಆಗಲಿದೆ ಎಂಬುದು ಕನಸಿನ ಮಾತಾಗಿದೆ. ಡಾಲರ್ ಹೊಡೆತಕ್ಕೆ ರೂಪಾಯಿ ಮೌಲ್ಯ ನಲುಗಿದೆ. ಡಾಲರ್ ಎದುರು ರೂಪಾಯಿ ಅತ್ಯಂತ ಕನಿಷ್ಠ ಮಟ್ಟಕ್ಕೆ ಕುಸಿದಿದೆ. ಮೊದಲ ಬಾರಿಗೆ ಅಮೆರಿಕನ್ ಡಾಲರ್ ಎದುರು ರೂಪಾಯಿ ಮೌಲ್ಯ ತೊಂಬತ್ತರ ಗಡಿ ದಾಟಿ ಆರಂಭಿಕ ವಹಿವಾಟಿನಲ್ಲಿ ಆರು ಪೈಸೆ ಕುಸಿದು ತೊಂಬತ್ತು ಪಾಯಿಂಟ್ ಸೊನ್ನೆ ಎರಡಕ್ಕೆ ತಲುಪಿದೆ. ಇದರರ್ಥ ಒಂದು ಡಾಲರ್ ಮೌಲ್ಯ ಈಗ ತೊಂಬತ್ತು ರೂಪಾಯಿಗಳನ್ನ ಮೀರಿದೆ. ಈಗ ಮೋದಿ ಕಾಲದಲ್ಲಿ ಇಷ್ಟೊಂದು ಕನಿಷ್ಠ ಮಟ್ಟಕ್ಕೆ ರೂಪಾಯಿ ಇಳಿದಿರುವುದರ ಬಗ್ಗೆ ಸೂಲಿಬೆಲೆ ಏನು ಹೇಳ್ತಾರೆ? ಈ ಬಗ್ಗೆ ಸೂಲಿಬೆಲೆಯವರೇ ಉತ್ತರಿಸಬೇಕಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.